ಬರ್ಲಿ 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 ಬಾಯ್ಸ್, ಬರ್ರಿ ಬರ್ರಿ.
ಬರ್ಲಿ, ವಿಡಿಯೋ ಮಾಡಪ್ಪ.
ಮಾಡೀನಿ.
ಅಲ್ಲ, ಹುಡುಗಿಯರ್.
ಸರಿ ಸರ್. ಐತೆನಾ? ಸಾಕಂಪ ಮುನು.
ಈ ಬಾಳನು ಬೆಳಕಾಗಿಸು ಹೇ ಶಾರದೆ, ದಯಪಾಲಿಸು. ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಮೇನೆ ಎಲ್ಲಾನು. ಹೇ ಶಾರದೆ, ದಯಪಾಲಿಸು. ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ನಮ್ಮಲ್ಲಿ ಒಂದು ಟಿವಿ ಕೊಟ್ಟಾರ, ನಾಲ್ಕು ಮೊಬೈಲ್ಗಳು. ಒಂದೇ ಪಾಠ ಯಾವ್ದೈತ್ರಿ? ಮ್ಯಾಥ್ಸ್. ಈ ಮೊಬೈಲ್ ನಿಮ್ದು ಇದು ನಾನು ಟಿವಿ ವಿಡಿಯೋದಲ್ಲಿ ಐತಿ ಮೇಡಮ್. ನಿಮ್ಮ ಟೆಕ್ಸ್ಟ್ ಬುಕ್ ಸಂಬಂಧ ಅಥವಾ ಇದು ಕೂಡ ಒಳ್ಳೆ ಕ್ವಶನ್ ಆನ್ಸರ್ ಕೂಡ ಇದು ಈ ಕಂಪ್ಯೂಟರ್ನ್ಯಾಗ ಬೇಕಾದ್ರೆ ನಿಮ್ಮ ಕಂಪ್ಯೂಟರ್ದು ನಾವು ವ್ಯವಸ್ಥೆ ಮಾಡ್ತೀವಿ.
ಕಂಪ್ಯೂಟರ್ನಾಗ.
ನಾವು ಹೇಳಿದ್ವಿ, ಅವ್ರು ನೋಡಕ್ ಬಂದಾರ. ನೋಡಕ್ ಬಂದಾರ ಯಾರು?
ಕೈ ಅಂತ ನಾನೇನು ಕೈ ನೋಡ್ರಿ, ಪ್ರತಿಯೊಬ್ಬರಿಗೂ ಉಪಯೋಗ ಆಗ್ತದೆ. ಇವತ್ತು 9th 10th second PUC ಕೂಡ ಐತೆ ಸರ್. ಸೆಕೆಂಡ್ PUC ಕೂಡ ನಾವು ಕೇಳಿದ್ವಿ. ಅದು ಕೂಡ ವಿಡಿಯೋ ಕೂಡ ಐತೆ ಸರ್. ನಿಮ್ಮ ಶಾಲೆಗೆ ಸಂಬಂಧಪಟ್ಟ, ಅಭ್ಯಾಸದ ಬಗ್ಗೆ ಸಂಬಂಧಪಟ್ಟದ್ದು ಎಲ್ಲ ವಿಷಯಗಳು ಎಲ್ಲವೂ ಅದು. ಪ್ರತಿಯೊಬ್ಬರು ನಿಮ್ಮ ಶಾಲೆಯಿಂದ
ಅಲ್ಲಿ ಯಾವ ಹುಡ್ರು ತೆಗಿ.
ನೀವು ಬರ್ತೀರಂದ್ರ 8:30ಗೆ ಓಪನ್ ಮಾಡ್ತೀವಿ.
ಸಾಕ. ತೆಗ್ದೇನ?
ನೀವು ಬರಲ್ರಿ ನಮ್ಗೆ ಆಗಲ್ಲ.
ಇದು ವಿಡಿಯೋ ಮಾಡಕ.
ಅಕ್ಟೋಬರ್ ಸೂಟಿ ಇದೆ.
ಹಾ.
20ನೇ ತಾರೀಕು ಮಟ್ಟ ಸೂಟಿ ಕೊಡ್ತಾರೆ ನಿಮ್ಗೆ.
ಮೊದಲು ತೆಗಿಯೋ ಅದು.
ಆ 10 ದಿವಸದ ಗ್ರಂಥಾಲಯ ವಿಸಿಟ್ ಕೊಟ್ಟು ರಿಪೋರ್ಟ್ ಬರ್ಕೊಂಡು.
ಏನ್ ಯಾವ ಪುಸ್ತಕ ಓದಿದ್ರಿ, ಏನೇನ್ ತಿಳ್ಕೊಂಡ್ರಿ?
ಶಾಲೆಗೆ
ಹಳ್ಳಿಕೇರಿ. ನಾನು ಐದನೇ ತರಗತಿಯವರು. ನಾನೀಗ ನಮ್ಮ ಸಮೀಪವಿರುವ ಹಕ್ಕಿಗಳ ಹೆಸರು ಹೇಳ್ತೇನೆ. ಹಕ್ಕಿಯ ಧ್ವನಿ, ಹಾರುತ್ತಿರುವ ಹಕ್ಕಿ, ಉದ್ದ ಬಾಲದ ಹಕ್ಕಿ, ಹಕ್ಕಿಯ ಪುಕ್ಕ, ಬಾಯಲ್ಲಿ.
ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಹಳ್ಳಿಕೇರಿ. ನಮ್ಮ ಸಮೀಪವಿರುವ ಪಕ್ಷಿಗಳು ಯಾವುವು ಎಂದರೆ ಹಕ್ಕಿ ಧ್ವನಿ, ಹಾರುತ್ತಿರುವ ಹಕ್ಕಿ, ಉದ್ದ ಬಾಲದ ಹಕ್ಕಿ, ಬಾಯಲ್ಲಿ ಆಹಾರ ಹಿಡಿದು ಕುಳಿತಿರುವ ಹಕ್ಕಿ, ಜೋಡಿ ಹಕ್ಕಿ, ಹೆಚ್ಚಾಗಿ ಕಪ್ಪು ಇರುವ ಹಕ್ಕಿ, ಉದ್ದನೆಯ ಕಾಲಿನ ಹಕ್ಕಿ, ನೆಲದ ಮೇಲೆ ಕುಳಿತ ಹಕ್ಕಿ, ಹಕ್ಕಿಯ ವಾಸಸ್ಥಳ, ಹೆಚ್ಚಾಗಿ ಬಿಳಿ ಇರುವ ಹಕ್ಕಿ, ಹಕ್ಕಿ ತಿನ್ನುವಂತಹ ಆಹಾರ, ಕೊಂಬೆಯ ಮೇಲೆ ಕುಳಿತಿರುವ ಹಕ್ಕಿ, ತಂತಿಯ ಮೇಲೆ ಕುಳಿತಿರುವ ಹಕ್ಕಿ, ಹಕ್ಕಿಯ
ಓಕೆ.
ನನ್ನ ಹೆಸರು ಸಪ್ತಮ ಕಲಪೂರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು 7 GHPKGS Hallikeri. ಹಕ್ಕಿಯ ಧ್ವನಿ.
ಎಲ್ಲರೂ ಬರ್ದಿರಲ್ಲ? ಒಂದೇ ಧ್ವನಿ ಒಳಗೆ ಹೇಳ್ರಿ. ನಾವೆಲ್ಲರೂ ಹಿಂಗ್ ಹಿಂಗ್ ತೋರಿಸ್ಬಿಡ್ರಿ, ಎಲ್ಲರೂ ತಂಬು ತೋರಿಸ್ಬಿಡ್ರಿ. ನೋಡ್ರಿ, ಸರಿಯಾಗಿ ಕೈ ಎತ್ತಿಡ್ರಿ ಈಗ.
ಈಗ ಆಗಲಿ ಬಿಡೋದು ಎಲ್ಲಿ ಎಂಬ ಅದೇ ನೋಡಿ ಫೋಟೋ ತೆಗಿ.
ಅಲ್ಲಿ
ಇಲ್ಲಿ ತೆಗಿಲಿ, ಕದಿ ಮುಚ್ಚಳ.
ಹಾಕಿ ಈ ಥರ ಏನು ಮಾಡಿದ್ರಿ, ಎಲ್ಲರೂ ಹೋಲ್ ಮಾಡ್ಕೊಂಡ್ರಿ, ಸಣ್ಣ ರೌಂಡ್ ರೌಂಡ್ ಹಾಕಿ ಮತ್ತೆ ಇವು. ಈಗ ಮತ್ತೆ ಏನು ಮಾಡ್ಬೇಕಂದ್ರ, ನಿಮ್ಮ ಕಡೆ ಕಲರ್ ಇದ್ರೆ ಕಲರ್, ಇಲ್ಲ ಬಿಳೆ ಇದ್ರೆ ಬಿಳೆವು, ಈ ಥರ ಎರಡೆರಡು ಕಟ್ ಮಾಡಿ ನಾಲ್ಕು ಅಂದ್ರೆ ಈ ಥರ ನಾಲ್ಕು ಆಗ್ಬೇಕು. ಇದ ಸೇಮ ನಾಲ್ಕು ಆಗ್ಬೇಕು. ಅಂದ್ರೆ ಈ ಸೈಜು ಎರಡು, ಇದಕ್ಕಿಂತ ಸ್ವಲ್ಪ ಸೈಜ್ ಎರಡು, ಅಂದ್ರೆ ನಾಲ್ಕು ಆಗ್ಬೇಕು. ಅವು ಎರಡು, ಅವು ಎರಡು, ನಾಲ್ಕು. ಇವನ್ ಮಾಡ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ರೌಂಡಾಗಿ ಏನೇನು ಕಟ್ ಮಾಡಿರ್ತಾರಲ್ಲ ಇವನು, ಇದು ರೌಂಡ್ ಹಂಗೆ ಇಟ್ಕೊಳ್ರಿ. ಅದಲ್ಲ, ಆ ರೌಂಡ್ ಹಂಗೆ ಇಟ್ಕೊಳ್ರಿ. ಆಮೇಲೆ ಏನು ಮಾಡ್ರಿ ಅಂದ್ರೆ, ಈ ಇನ್ನೊಂದು ಉದ್ದಂದು ಚೌಕು ಇಷ್ಟು ಉದ್ದ. ಇದಕ್ಕೆ ಎಷ್ಟು ಬೇಕಪ್ಪ? ಇಷ್ಟು ಉದ್ದ ನೋಡ್ರಿ, ಇಷ್ಟು ಉದ್ದ ಚೌಕು, ಇಷ್ಟು ಉದ್ದಂದು ಒಂದು ರೆಡಿ, ಇನ್ನೊಂದು ರೆಡಿ ಮಾಡ್ಕೊಳ್ರಿ. ರೆಡಿ ಮಾಡ್ರಿ ನೋಡೋಣ. ಇವತ್ತಿನ ದಿವಸ ಗ್ರಾಮ ಪಂಚಾಯತಿ ಅರಿವು ಕೇಂದ್ರ ಗ್ರಂಥಾಲಯದಲ್ಲಿ, ಹಳ್ಳಿಕೇರಿ, ತಾಲೂಕು ಮುಂಡರಗಿ, ನಮ್ಮ ಅರಿವು ಕೇಂದ್ರದಲ್ಲಿ 4 ಮತ್ತು 5 ಮತ್ತು 6ನೇ ತರಗತಿ ಮಕ್ಕಳಿಗೆ ವಿವಿಧ ರೀತಿಯ ಚಟುವಟಿಕೆಗಳನ್ನು ಮಾಡಿಸಿ ಇಂದು ಎಲ್ಲ ಮಕ್ಕಳಿಗೂ ತಯಾರು ಮಾಡಿಸಿದ್ವಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮುದ್ದು ಮಕ್ಕಳಿಗೂ ಮತ್ತು ಗ್ರಂಥಾಲಯ ಮೇಲ್ಸರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸರ್, ಯಾವ ಥರ ಮಾಡಿದಿ? ತೋರ್ಸು ನೆಟ್ಗಡಿ. ಎಸ್, ಜಗ್ಗ ಎಲ್ಲಿ ಒಳಗೆ ಬರ್ತದ ಹಿಂಗೆ ನೆಟ್ಗಡಿ ಹಿಂಗೆ. ಹಾಂ, ಜಗ್ಗ. ಎಸ್, ಭಾರಿ ಮಾಡ್ಯಪ್ಪ. ನೀವು ಮಾಡಕತ್ತೀರಪ್ಪ?
Yes sir.